Hello kids, welcome to learning. ಹಿಂದಿನ ವಿಡಿಯೋದಲ್ಲಿ ನಾವು ಪ ಅಕ್ಷರದ ಕಾಗುಣಿತದ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತು ನೆಕ್ಸ್ಟ್ ಅಕ್ಷರ ಯಾವುದು? ಫ. ಮಹಾಪ್ರಾಣ ಫ ಅಕ್ಷರದ ಕಾಗುಣಿತ ಬಗ್ಗೆ ತಿಳ್ಕೊಳ್ಳೋಣ. ಫ, ಫ, ಫಿ, ಫಿ, ಫು, ಫೂ, ಫೃ, ಫೆ, ಫೇ, ಫೈ, ಫೊ, ಫೋ, ಫೌ, ಫಂ, ಪಹ. ಇದು ಪ ಅಕ್ಷರದ ಕಾಗುಣಿತ. ಮತ್ತೊಮ್ಮೆ ಫ, ಫ, ಫಿ, ಫಿ, ಫು, ಫೂ, ಪೃ, ಫೆ, ಫೆ, ಫೈ, ಫೊ, ಫೋ, ಫೌ, ಫಂ, ಪಹ. ಈಗ ಇದಕ್ಕೆ ಇಂಗ್ಲಿಷ್ ಅಕ್ಷರಗಳು ಯಾವ್ದ್ಯಾವ್ದು ಬರಿಬೇಕು ನೋಡೋಣ. ಹಾಗೆ PHA ಫ. ಪಾಗೆ PA ಬರೆದ್ವಿ ಅಲ್ವಾ? ಇದು ಮಹಾಪ್ರಾಣ ಅಕ್ಷರ ಆಗಿರೋದ್ರಿಂದ ಇದಕ್ಕೆ PHA ಅಂತ ಬರಿಬೇಕು. ನೆಕ್ಸ್ಟ್ PHAA ಫ, PHI Phi, PHEE Phi, PHU ಫು, PHOO ಫೂ, PHRU ಪೃ. ಪೇಗೆ ನೀವು ಟ್ರೈ ಮಾಡಿ. PHE ಫೆ, PHE ಫೆ, PHAI five, PHO ಫೋ, PHO ಫೋ. Next PHOU ಫೌ, PHAM ಫಂ, PHAHA ಪಹ. ಫ, ಫ ಪ್ಲಸ್ ಫ ಫ. ಫಗೆ PH, ಆಗೆ ಎ, PHA, ಫ ಆಯಿತು. ನೆಕ್ಸ್ಟ್ ಫಿಗೆ ಫ ಪ್ಲಸ್ ಇ, ಫಗೆ PH, ಇಗೆ I, so PHI Phi. Next PHEE Phi, PHU ಫು, PHOO ಫು, PHRU ಪ್ರು, PHE ಫೆ, PHE ಫೆ, PHAI five, PHO ಫೋ, PHO ಫೋ, PHOU ಫೌ, PHAM ಫಂ, PHAHA ಪಹ.